ಇಲ್ಲೇ ಟ್ರಂಕ್ನ್ಯಾಗ ಇಟ್ಕೊಂಡಿದ್ದೆ ಒಂದು. ಈಗ ಇವ ಏನಾರ ರೊಕ್ಕ ಇಲ್ಲ ಅಂದ್ರೆ ಏಟ್ ಸಾಲ ಬೋತಾವ ಏನ? ನಾನೇನು ಕೊಡಲ್ಲ, ಆದ್ರೆ ಎನಿಶ್ ನೋಡ್ತೀನಿ ಏಟದವು ಏನು ರೊಕ್ಕ. ಏನ್ರ ಕೇಳಿದ್ನಂದ್ರೆ ನನ್ನ ಹತ್ರ ಏನದಾವ ಅಂತ ಹೇಳಿದ್ರ ಆತ. ಅದ್ರಾಗ ಕಿಲಿ ಹಾಕಿಲ್ಲ ನೀ ಟ್ರಂಕ. ತಡಿ, ಕೆಳಗಿಳಿಸಿ ಏಟದವು ರೊಕ್ಕ ಏನು ನೋಡ್ತನ. ಯವ್ವ ಬೇ. ಏನ್ರಿಲೇ ಬಂದ ಬಿಡ್ತೀರೇನ? ಒಂದಿಟ್ಟು ನೆಮ್ಮದಿಯಾಗಿ ಏನು ನನ್ನ ಮಾಡಕ ಮಾಡಂಗ ಇಲ್ಲ ನೋಡಿ ಮನ್ಯಾಗ. ಆ ಏನು ಏನು ಮಕ ಗಂಟಕ್ಕೆ ಮಂದಿಯಲ್ಲಿ ನೀನು? ಅಲ್ಲವಾ, ನೀನೇನು ಬರೀ ಸಿಳಿಮಳಿ ಮೂರೆಳಿ ಚಪ್ಲಾರಕ್ಕಂತ ಬರೀ ಶಾಣೆತನ ಮಾಡ್ತಾನ ಅಣ್ಣ, ಸುಮ್ನಿದ್ದಿ. ನಾವೇನು ಮದ್ವೆ ಗಿದ್ವಿ ಮಾಡ್ಕೊಂಡು ಮಕ್ಳು ಇಕ್ಳು ಮಾಡ್ಕೊಳ್ಳೋದ ಬೇಡ. ಈ ತೊಬ್ಬತ್ನ ಎರಡೆರಡು ಮದ್ವೆ ಹಾಕೊಂಡ್ ಕುಂದಿರ್ತಾನ, ನಮ್ಗೇನ್ ಮದ್ವೆ ಗಿದ್ವಿ ಮಾಡುಲ್ಲ ಅಂತಾನ? ಅವಾಗ ಬೆಳಗಾವಿಯವ್ರು ನೋಡಕ್ ಬಂದಾಗ ಅವ್ರು ಜಾಸ್ತಿ ಏನಾರ ವರದಕ್ಷಿಣೆ ಕೇಳಿದ್ರ, ಅವ ಇವ ಇದ್ ನೋಡವ ಪಂಚಾಯತಿ ಕೆಲಸ ಮಾಡವ ಇದ್ನಲ್ಲ ಹುಡುಗ, ನಾನು ನೋಡಕ್ ಬಂದಾಗ ಅವಾಗ ಅಂದಿದ್ದಲ್ವೇ ನೀನು, ಹಂಗೇನಾರ ಜಾಸ್ತಿ ವರದಕ್ಷಿಣೆ ಕೇಳಿದ್ರೆ ಬಂಗಾರ ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಅತ್ತಿದು 4 ಪದಕದ ಸರ ಐತಿ, ಆಮೇಲೆ ಮತ್ತು ಇನ್ನೊಂದು ಏನೇನು ಅದಾವು ತೊಡೆ ಅದಾವು ಅಂದಿದ್ದಿ. ಈಗ ನೋಡಿದ್ರ ಹಿಂಗಂತಿಯಲ್ ಬೇ ಅವ್ವ. ಅವನ ಕೊಡ್ಬೇ. ಅವ್ನು ಮಾರಿ ಹೊಸಾವು ಮೂರೆಳಿ ಚಪ್ಲರ ಮಾಡ್ಸಕ್ಕಾಗುಲ್ಲ ಅಂಬೆ. ಅಯ್ಯಯ್ಯಯ್ಯ, ನೀನು ಬಾಯಿ ಮುಚ್ಚ ನಿರ್ಮಲಿ, ಬಾಯಿ ಮುಚ್ಚು. ನಿಮ್ಮಣ್ಣ ಏನ್ರ ಕೇಶಣ್ಣಂದ್ರ ಮುಗಿದು ಹೋತು, 1 ರೂಪಾಯಿನೂ ಖರ್ಚು ಮಾಡೋದಿಲ್ಲ ನೋಡು. ಲೇ, ನನಗೆ ನಾಳೆ ಅನುಗೆ ಆಪತ್ತಿಗೆ ಅಂದ್ರೆ ನಾನೇನು ಮಾಡ್ಲಿ? ಆ ಒಬ್ಬತ್ನ ಗಂಡ್ಮಗ ನನಗ ಐತಿಲ್ಲ ಶಾಸ್ತ್ರ ಕೇಳಿ ಇಲ್ಲಿನ, ಒಂದು ಕಣ್ಣು ಕಣ್ಣಲ್ಲಂತ, ಒಬ್ಬ ಗಂಡ್ಮಗ ಮಗ ಅಲ್ಲಂತ. ಬಾಯಿ ಮುಚ್ಕೊಂಡಿರ್ತೀಯನ? ಬಾಯಿ ಮೇಲೆ ಹೊಡಿಲ್ಲ ನಿನಗ. ಏನ್ರ ಅಪ್ಪಿ ತಪ್ಪಿ ಆ ಡುಮ್ಮಿಗೆ ಏನ್ರ ಕೇಳ್ತು ಕಿವಿ ಮುಗೀತು. ಇನ್ನು ಏನು ನಿಮ್ಮ ಮದ್ವೆ 1 ರೂಪಾಯಿನೂ ಖರ್ಚು ಮಾಡಿಸ್ಕೊಡುದಿಲ್ಲ ನೋಡು ಬೋಸುಡೇಕಿ. ಮತ್ತೆ ಏನ ಅಂತಾರಲ್ಲ, ಕಪಾಳಕ್ಕೆ ತೆಗೆದು ಬಿಗದೇನ ನಡಿ ಸುಮ್ಮನೆ. ನಾನೇ ಕೊಡ್ಲಿಲ್ಲ, ನಮ್ಮ ಅತ್ತಿ ನನಗೆ ಕೊಟ್ಟಿರೋದು. ನಾನು ನನಗೇನು ಬೇಕಾದ್ರೆ ಮಾಡ್ತೀನಿ. ನನ್ನ ನಾಳೆ ನನ್ನ ಸೊಸಿ ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಆಸೆಕರನ್ನ ನೋಡ್ಕೊಂತಾಳ. ನೀವೇನು ಬರ್ತೀರಿ ಅಂತ ಮಾಡ್ರಿ ನೀವು. ಅಯ್ಯ, ನೀವು ಭಾರಿ ಬಂಡಿದಿರಿ ನೀವು, ಗೊತ್ತತ್ ನನಗೆ.
ಯವ್ವ.
ನೋಡ್ರಿ ಹೊರಗೆ ಸುಮ್ಮನೆ ಬಾಯಿ ಮುಚ್ಕೊಂಡು.
ಏನಂತ ಬೇ ಇವ್ರದ್ದು ಬಂದ್ ನಿಂತು ಬಿಟ್ರಲ್ಲ ಅಲ್ಲೇ, ಏನಂತ ಅವ ಅವ್ರ ಏಟ್ ಕೇಳ್ತಾರ ಅಟ್ ಕೊಟ್ಟು ವರದಕ್ಷಿಣೆ ಕೊಟ್ಟು ಮದ್ವಿ ಮಾಡಂತ ಚಲೋ ಮಾಡ್ರನ?
ಏನಪ್ಪ ಸೀನಾ, ಮತ್ತೇನು ಮಾಡವ ಇನ್ನೇನು ಮಾಡವ ನೀನು? ಮನ್ಯಾಗ ಇಟ್ಕೊಂಡು ಕೂಳಾಕ್ತಿ ಅವ್ರಿಗೆ. ನೋಡು, ಮಾತಾಡಿದ್ದು ಯಾವುದು ಸುಲಭ ಇರೋದಿಲ್ಲ. ಬಾಯಿ ಮುಚ್ಕೊಂಡು ಚಂದಾಗ ಅದೇನೈತಿ ನೋಡು, ಸಾಲ ಸೋಲ ನಿಂದು ಕರ್ತವ್ಯ ಐತಿ ತಂಗ್ಯಾರ ಮದ್ವೆ ಮಾಡೋದು ಮಾಡು. ನೀನಾದ್ರೂ ಎರಡೆರಡು ಮದುವೆ ಆಗ್ಬೋದು, ನಮಗಿನ್ನೂ ಮದುವೆ ಮಾಡ್ತಾ ಇರಲಿಲ್ಲ ಅಂತ ಬಂದು ಅವ್ರು ನೋಡಿದ್ರೆ ಇಲ್ಲಿ ಗುಳಾಡ ಎಳಕತ್ತಾರ, ನೀನು ಮತ್ತೆ ಬಂದಾನಿಲ್ಲಿ ಏನಂತ ಬೇ ಏನಂತ ಬೇ ಅಂತಂದು.
ಅಲ್ ಬೇ ಅವ, ರೊಕ್ಕರ ಇರ್ಬೇಕಲ್ ಬೇ, ಎಲ್ಲದ ರೊಕ್ಕ? ನಾನರಿಗೆ ಏಟ್ ದುಡಿತೀನಿ, ಏನ್ ಎಷ್ಟು ಯಾರ ಹೊಲಕ್ಕೆ ಹೋದ್ರೆ ಏನಾಗುತ್ತೆ ಹೇಳು, ಕೆಲಸ ನೀನ ಹೇಳು.
ಅಲ್ಲಪ್ಪ ಎಣ್ಣ, ಅಲ್ಲ ನೀನಾದ್ರ ಎರಡೆರಡು ಮದುವೆ ಆಗಿದಿ, ಆಕಿಗಂಕ್ರು ಮಕ್ಕಳಾಗಿಲ್ಲ ಅಂತ ಬಿಟ್ಟೆ, ಮತ್ತೇನು ನೀನೇನು ಮದುವೆಗೆ ಏನು ಮಕ್ಕಳು ಮರಿ ನೋಡೋಕತ್ತಿಲ್ಲ, ಸಾಕಾಕತ್ತಿಲ್ಲ. ಹಂಗ ನಾಳೆ ನೀನು ಎರಡು ಮಕ್ಕಳದು ಮದುವೆ ಮಾಡ್ತಿಲ್ಲ, ಸಾಲನ ಸೋಲನ ಹಂಗೆ ನಮ್ದು ಮಾಡ್ಬೇಕಪ್ಪ. ಏನು ನೀನು ಏನು ಏನು ಜಾಸ್ತಿ ಕೇಳಿದ್ರು ಅವರು? ಏನು ಜಾಸ್ತಿ ಏನು ಕೇಳಿದ್ರು ಹೇಳು?
ನೋಡ್ರವಾ, ನೀಗೂ ಅಷ್ಟು ಮಾಡ್ಬೇಕು, ನೀಗ್ದೆ ಇರೋದು ಮಾಡಬಾರ್ದು. ಏನು ಎಷ್ಟು ಹಾಸಿ ಇರುತ್ತ ಅಷ್ಟ ಕಾಲ್ ಚಾಚ್ಬೇಕಂತ ದೊಡ್ಡರು ಹೇಳ್ತಾರ. ಆತು, ಏನ ಮಾಡೋಣ ಅಂತ ಹೇಳಿನೆಲ್ಲ ಮಾಡೋಣ. ನೀವು ನೋಡಿದ್ರ ಇಬ್ರು ಒಂದ್ ಹೊಲಕ್ ಬರುದಿಲ್ಲ, ಒಂದ್ ಮನಿ ಕೆಲಸ ಮಾಡುದಿಲ್ಲ. ಯಾರ್ದಾರ ಬಂದ್ರ ಬಾಳೆ ಬಕ್ಷಿ ಮಾಡಿದ್ರ ರೊಕ್ಕರ ಬರ್ತಾವ. ನೀವಿಬ್ರು ಮನಿ ಹಿಡ್ಕೊಂಡ್ ಕುಂದಿರ್ತೀರವ, ಮನಿ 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 ಚಕ್ಕ ಒಚ್ಚಿ ಆಡಕ್ ಹೊಕ್ಕಿರಿ. ಹೌದಂತಾರ ನೀ ಇದಕ್ಕ?
ಯಾಕ್ಲ ಸೀನಾ, ಯಾಕ ಎಡಮಗ್ಲಿದ್ದಿ ಏನ? ಏನ ಬಾಳ ದಿನ ಆಗೈತಲ್ಲ ನಿನಗೂ ಬಿದ್ದಿಲ್ಲ, ತಗೊಂಡಿಲ್ಲ ಮತ್ತೆ ನಿನ್ನ ಕೈಯ ತಗೊಳ್ಳೇನ ಒಡಗಟ್ಟಿನ? ಯಾಕ ಅಂತಿ ನಾನು? ನನ್ನ ಮಕ್ಳು ಯಾಕೆ ಮಾಡ್ಬೇಕಲ್ಲ? ನಾಳೆ ಪಾಪ ಗಂಡ ಮನೆಗೆ ಹೋಕ್ಕವು, ಅಲ್ಲಿ ಐತೆ ಐತಿ ದೋಕದ್, ಇಲ್ಲಿನೂ ದೋಕ್ಸ್ತೀನಿ ನೀ ನನ್ನ ಮಕ್ಕಳನ್ನ. ಬಾಯಿ ಮೇಲೆ ಹೊಡೆದೇನ ಊರ್ ಬಾಡೆನ ಒಯ್ದ. ಕರಿಯಲ್ಲಿ ನಿನ್ನ ಎರಡು ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಹಿಂದ ಮಾಡ್ಸ. ಏನು ಒಂದು ಆಕೆ ಅಂಕ್ರೂ ನೀನು ಯಾಣೆ ಮಗಳು ಭಾರಿ ನಾಜುಕು, ಬಿಸಿಲಿಗೆ ಹೋಗಬಾರ್ದಂತಾಳ, ಒಂದು ಹೊಲಕ್ಕೆ ಹೋಗಲ್ಲ ಅಂತಾಳ. ಏ ಏ ಏ ಏ ಹಂಗ ನಾಜುಕ ಬೆಳೆಸಿದ್ರೆ ಹೇಗಪ್ಪ? ನಾಳೆ ಗಂಡ ಮನೆ ಬಾಳೆ ಮಾಡಿ ಬಕ್ಷಿ ಬರ್ತಾರ ಇವ್ರು ಎಲ್ಲರ. ಅಯ್ಯ ಬಾರ್ಲು ಬಿದ್ದಾರ ಇವ್ರು ಹಿಂಗ ಆದಂದ್ರ. ಕರಿ ನನ್ನ ನನ್ನ ಮಕ್ಕಳಿಗೆ ಬರ್ತಾನೆ ಹೇಳಾಕ. ನೀನ್ ನೋಡ್ಕಲ್ಲ ನಿಂದ.
ಆತ್ ಬಿಡ್ಬೇವ್ವ, ಏನ ಮಾಡಿ ಮದ್ವಿ ಮಾಡಣ. ಅವು ಕರ್ಕೊಂಡು ಹೊಕ್ಕಿ ನಾನು, ಬಂದ ಬರ್ತಾರ. ಅಲ್ ಬೇಯವ್ವ, ಈಗ ಮತ್ತ ಇದು ಅಮ್ಮಂದು ದಪ್ಪ ಒಂದೊಂದು ನಾಲ್ಕು ಪದಕ ಚೈನ್ ಇತ್ತಲ್ವೇ, ಅದ ಒಂದು 5 ತೊಲಿನ 6 ತೊಲಿ ಐತೆ ಅಂತಿದ್ದಿಲ್ಲ ನೀನು, ಅದನ್ನ ಮಾರ್ಬಿಡ ನಂಬೆ. ಮಾರಿಬಿಟ್ರೆ ಇವ್ರಿಗೆ ಮೂರ್ ಮೂರ್ ತೊಲಿವು ಗಟ್ಟಿಗ ಚಪ್ಲಾರ ಆಗ್ಬಿಡ್ತಾವು.
ಯಾರ ಚಪ್ಲಾರ ಅಂದ್ರೆ ಹೆಂಗಿರ್ತಾವು ಅಂತ ಕೇಳಿದ್ರಿ. ಚಪ್ಲಾರ ಅಂದ್ರೆ ಅವಲಕ್ಕಿ ಸರ. ಬಹುಶಃ ನೀವು ಅದು ಹೆಸರು ಗೊತ್ತಾಗ್ಲಿಕ್ಕಿಲ್ಲ, ಅವಲಕ್ಕಿ ಸರ ನೋಡಿರಿ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ನಾನು ಮತ್ತೆ ಹಾಕ್ತೀನಿ ಇಮೇಜ್. ಇದ್ರಾಗ ಅಂಕರು ಹಾಕಿರ್ತೀನಿ ತಮ್ಲೈನ್ ಒಳಗೆ ಅವಲಕ್ಕಿ ಸರದ್ದು ನೋಡ್ರಿ. ಅಲ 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 ಶೀನಾ, ಯಾರು ನಿನ್ ಹೆಂಡ್ತಿ ಹೇಳ್ಕಶಳ ಹಿಂಗೆ ಹೇಳೋಗಂತಂದ? ಆ ಯಾರು ಹೇಳ್ಕಸಿದ್ರ ನಿನಗ ಊರ ಭಾಡ್ಯಾನ ಒಯ್ದು? ಲವ್, ನಾಳೆ ನಾ ಸಾಯ ಮುಂದಾಗ ಇಲ್ಲಡಿಲ್ಲಿ ನಾನು ಸತ್ತ ಕಾಲಕ್ಕ ನನಗೆ ಮಣ್ಣು ಮಾಡಕ್ ಬೇಕು. ಆಟ ಬಂಗಾರ ಐತಂದ್ರೆ ನೀನು ಮುಸ್ತಿದಿ, ನಿನ್ ಹೆಂಡತಿನೂ ಮುಸ್ತಾಳ, ನಾಳೆ ನಿನ್ನ ಮಗನೂ ಮುಸ್ತಾನ. ಇಲ್ಲ ಅಂದ್ರೆ ನನ್ನನ್ನ ಇಲ್ಲಡಿಲ್ಲಿ ಇಲ್ಲೇ ಮನ್ಯಾಗ ತೆಗೆದು ತೆಗೆದು ಮುದುಕಿ ಕಾಟ ತಪ್ಪತಂತಂದು ಹೇಳಿ ಸಂಸ್ಕಾರನ ಮಾಡೋದಿಲ್ಲ ನನ್ನ ದೇಹಕ್ಕೆ ನೀವು. ಅಂತ ಭಾಡೆ ನನ್ನ ಮಕ್ಕಳದಿರಿ ನೀವು. ನಾನು ಪದಕ ಸರ ಕೊಡ್ತೀನಿ ಬಾ ನಿನಗೆ ಪದಕದ ಸರ. ನಾನು ಜೋರು ಮಾತಾಡ್ಬೇಡ ಅದನ್ನು ನೀನು. ಈಗ ನಿಮ್ಮ ಸಣ್ಣವನ ಕಿವಿಗೆ ಏನ್ರ ಬಿತ್ತಂದ್ರೆ ಇಲ್ಲಡಿ ಇಲ್ಲಿ ಓಹೋ ಅಂತ ಬಂದ್ಬಿಡ್ತಾಳ ಆಕೆ, ಗೊತ್ತಲ್ಲ ನಿನಗ. ನೋಡ, ಅದು ನನಗೆ ಬೇಕು, ಅದ್ರ ಮ್ಯಾಗ ಯಾರು ಕಣ್ಣು ಹಾಕ್ತಕ್ಕದ್ದಲ್ಲ.
ಅಲ್ಬೇ ಅವ ಹಿಂಗಂದ್ರೆ ಹೆಂಗ ಬೇ, ಹೆಂಗ್ ಮಾಡ್ಲಿ ಬೇ ನಾನು? ಮತ್ತ ಯಾರ ಒಂದಿಟ್ಟು ಕಮ್ಮಿ ವರದಕ್ಷಿಣೆ ಕೇಳಾರ್ನ ಮದುವೆ ಅಕ್ಕಾರ ಇವ್ರಿಲ್ಲ. ಮಂಟನ ದ್ವಾರದ್ ಬೇಕಂತೀರಿ, ಮತ್ತ ವರದಕ್ಷಿಣೆ ತಾತ ಅಂದ್ರೆ ಎಲ್ಲಿಂದ ತರ್ಲಿ ಬೇ? ನನಗೂ ಯಾರು ಹೆಣ್ಮಕ್ಳದಾವ ಬೇ ಅವ್ವ, ದುಡಿಮೆ ಏಟೈತೆ ಅದ್ನಾರ ನೋಡು.
ಅಲ್ಲಲ್ಲ, ನನಗೇನು ಹೇಳ್ತಿಲ್ಲ? ಆ ನಾನೇ ನಿನಗೇನು ಎರಡೆರಡು ಮದುವೆ ಆಗಂದಿದ್ನೇನ? ಏನು ಎರಡು ಹೆಣ್ಮಕ್ಳು ಮಾಡ್ಕೊಂಡಿದ್ನ್ಯಾನ?
ಬಾರಿ ಬಿಡಪ್ಪ ನೀನು. ನೋಡ, ಜಾಸ್ತಿ ಮಾತಾಡ್ಬೇಡ ನನಗೀಗ. ಏನು ಮಾಡ್ತೀಯ, ಸಾಲ ಮಾಡ್ತೀಯ, ಸೋಲ ಮಾಡ್ತೀಯ, ನಿನ್ನನ್ನು ನೀ ಯಾರ್ದಾರ ಹೊಲ್ದಾಗ ಜೀತ ಕೆಡ್ತೀಯ ನನಗೆ ಗೊತ್ತಿಲ್ಲ. ನನ್ನ ಮಕ್ಕಳು ಹೆಣ್ಮಕ್ಳ ಮದ್ವೆ ಚಂದಾಗ ಆಗ್ಬೇಕು ಆತು. ನಾನು ಬೇಕಾರ ಆ ಹಳೆತನಕ್ಕೆ ಬಂದಾಗ ಎರಡೆರಡು ತೊಲಿ ಬಂಗಾರ ಅಂದಾರಲ್ಲ, ನಾ ಐತಿ ನನ್ನ ಹತ್ರ. ನಾವು ನಮ್ಮವ್ವ ನನಗೆ ನಮ್ಮವ್ವ ಕೊಟ್ಟಿದ್ದು ಎರಡು ತೊಡೆ ಅದವು, ಅವು ಎರಡೆರಡು ತೊಲಿ ಅದವು. ಅದನ್ನು ಮುರಿಸ್ಬೇಕಾರತ್ತಾಗ ಸುತ್ತುಂಗ್ರ ಮಾಡಿಸಿ ಹಾಕುನಂತ ಹಳೆತನಕ್ಕೆ ಬಂದಾಗ. ಅದನ್ನ ನಾ ಬೇಕಾದ್ರೆ ನಿನಗೆ ಕೊಡ್ತೀನಿ. ಅದನ್ನ ಬಿಟ್ಟು ನೀನು ಏನಾರ ಬ್ಯಾರೆ ಏನಾರ ನಾಟಕ ಎಬ್ಸಿದಿ ತಮ್ಮ, ಹಲ್ಲ ಉದುರಿಸ್ತೀನಿ ನಾನು ನೀನು. ಒಡ್ಗಟ್ಟಿನ ತೊಗೊಂಬರ್ತೀನಿ ಮತ್ತೆ. ನೆನಪೈತಿಲ್ಲ, ಸಣ್ಣ ಸಣ್ಣವಿದ್ದಾಗ ಬಿದ್ದಾವಲ್ಲ. ವಿಮಲಾ, ನಿರ್ಮಲಾ, ಯವ್ವ ಬರ್ಯವ್ವ, ನಂಗೆ ಯಾಕ ಭಾಳ ಅಂದ್ರೆ ಭಾಳ ಆರಾಮಿಲ್ಲ, ಭಾಳ ಮೈ ಸುಡಕತ್ತೈತಿ ಯವ್ವ. ತಾಟ್ ಹಚ್ಚಿಟ್ಟಾಳ ಬರ್ರಿ ಯವ್ವ, ತಗೊಂಡ್ ಹೋರಿ. ವಿಮಲಾ, ನಿರ್ಮಲಾ.
ಏಯ್ ನೋಡ್ರಲ್ಲಿ ಕರಿತಾಳಕಿ, ಏನ್ ಗಡ್ಗಮ್ಮ ನಿಂತಂಗ್ ನಿಂತಿರಲ್ಲ, ಕಿವಿ ಕೇಳ್ತಾವ ನಿಮ್ಮಿಬ್ರಿಗನ ಹೊಕ್ಕಿರ ತಗೊಳ್ಳಿ ಮತ್ತೆ ನಿಮಗೊಂದ್ ಏನ್ರ ಒಡಗಟ್ಟಿಗಿನ ನಡ್ರಿ. ಏನು ದೊಡ್ಡರು ಮಾತಾಡಕತ್ತಾರನ್ನಲ್ಲ ಏನಲ್ಲ, ನಿಂತು ಬಿಡ್ತಾರ ಇಬ್ರು.
ಯಾಕ್ಲಾ ಸೀನಾ, ಆ ನನ್ನ ಹೆಣ್ಮಕ್ಳಿಗೆ ಯಾಕೆ ಬೈತಿದ್ದಿ? ಚಂದಾಗ ತಂದು ನೀರು ಕೊಡೋದು ಬಿಟ್ಟು ಇದ್ದಲ್ಲಿಗೆ ಹೋಗಿ ಇವ್ರು ತಗೊಂಬಂದು ಉಣ್ಬೇಕನ? ಇವ್ರಿಗೇನೈತ್ಲ ಕರ್ಮ, ನಾಳೆ ಗಂಡ ಮನೆಗೆ ಹೋಗ್ತಾರ, ಅಲ್ಲಿ ಐತೈತಿ ಮಾಡೋದು. ಮಾಡ್ತೀನಿ ಈಕಿಗೆ ಹಡಿಬಿಟ್ಟಿನ ಏನ್ ಹೇಳ ನಾನು? ಹೋಲಾ ಯಾಕ ಏನ ಮಂತ ನೋಡಕ್ಕೂ ಬರ್ಬ್ಯಾಡ್ರಿ ಅಂತಾರ ಅವರು. ಚಂದಾಗ ಯಾರನ್ನಾರ ಒಬ್ರನ್ನ ಜೋಡ್ ಮಾಡ್ಕೊಂಡು ಅವ್ರಿಗೆ ಗೊತ್ತಿಲ್ಲಾರ್ದಂಗೆ ಹೋಗಿ ಮಂತನ್ ಹ್ಯಾಗ ಏನು ಕೇಕೆಂಬ. ಮೊನ್ನೆ ಹೇಳಿದ್ನಿಲ್ಲ ನಿನಗ, ಇನ್ನೂ ಮಾಡಿಲ್ಲ. ತಿರುಗಿ ಬಸು ಜಯಂತಿಗೆ ಮದುವೆ ಅಂತಾರ ಅವರು, ಇನ್ನ ಅದಿಯಲ್ಲ ಭಾಡ್ಯ. ಹೋಗ ಅದನ್ನ ಮಾಡು. ಸಾಲದ ಹ್ಯಾಗ ರೊಕ್ಕ ಏನು ಅದನ್ನ ಮಾಡು. ಅಣಿನ ಬಂದು ಇಲ್ಲಿ ನಿಂತು ನನ್ನ ಮಕ್ಕಳೇ ಬೈತಾನ ಐತ್ ನಿನ್ ಹೆಂಡತಿ ಇವತ್ತು.
ಏನಾರ ಮಾಡ್ಕೊಂಡೋರಿ, ಮನಿ ಬಂದ್ರಿ ಇದು ಒಂದು ಗೋಳು, ಕಯ್ಯ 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 ಅಂತ ಹೇಳಿ.
ಯವ್ವ ನೋಡ್ಬೇ ಯವ್ವ, ನಾವು ಹೋಗಿ ತಾಟ್ ತಗೊಂಡು ಊಟ ಮಾಡ್ಬೇಕಂತ. ಯಾಕ ತಂದು ನಮ್ ಕೈಯಾಗ ಕೊಟ್ರ ಸವಿತಾ ಅಂತ ನೀಕಿ ಆ ಹಚ್ಚ ಕೊಡಕ್ಕಾಗುದಿಲ್ಲ ಈಕಿಗೆ ತಾಟ. ಕೇಳ್ಬೇ ಯವ್ವ, ನಿಂತಿಯಲ್ವೇ ಸುಮ್ನೆ? ಏನ್ಲೇ ಬದಮಾಸ್ ಹೆಣ್ಣ, ಆ ಯಾಕ ಏನಾಗಿತ್ತು ನಿನಗ? ಶೆಟ್ಬ್ಯಾನ್ ಏನು ಬಂದಿತ್ತು ನಿನಗ? ಕೆಟ್ಟ ಬ್ಯಾನ್ ಬಂದಿರೋದ್ರ ಏನಂತಿ ನಾನು? ಹಾ, ನನ್ನ ಮಕ್ಳು ಚಂದಾಗ ನಾಳೆ ಗಂಡ ಮನೆಗೆ ಹೋಗ್ಬೇಕ ಬೇಡ, ತಿಂದು ಉಂಡ ಆ ಎದ್ದು ಬಂದು ತಗೊಂಡ್ ಹೋಗ್ ತಾಟಂತೀಯ. ಏಟಿದಿತ್ತು ನಿನ್ನ ಮೈಯನ್ ಸೊಕ್ಕು ಬಿಡಾಡಿ ಬೋಸುಡಿನ ಒಯ್ದು? ಆ ಆಲ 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 ಅದಕ್ಕಂತಿ ನಾನು. ನೋಡ ನೋಡ ನೋಡವಾ ವಿಮಲಾ, ನಿರ್ಮಲಾ ನೋಡ್ರಿ, ಈಗ ನಿಮ್ಗೆ ಏನಂದ್ಲು? ನನ್ನ ಭಾಳ ಜ್ವರ ಅದವು, ನಂಗೆ ಎದ್ದಡ್ಡಕ್ಕೂ ಬರುವಲ್ದು, ಬಂದು ತಗೊಂಡೋಗ್ರಿ ಅಂದ್ಲು ತಾಟ. ಈಗ ನೋಡಿ ಅಲ್ಲಿ ಏ ಗಂಗಾ ತುಂಬ ಅನ್ನ ಹಾಕ್ಯಂಡು ಸಾರು ಹಾಕ್ಯಂಡು ಹಪ್ಪಳ ಉಪ್ಪಿನಕಾಯಿ ಇಕ್ಕಿದು. ಹಪ್ಪಳ ಸುಟ್ಕೊಂತೀಯನಲ್ಲೇ ಬೋಸುಡಿ? ಆ ನಿನಗ ನಿನ್ನ ಮಕ್ಕಳಿಗೆ ಅಂತ ಮಾಡಿವ ನಾವು ಹಪ್ಪಳನ? ಎದಕ್ ಮಾಡ್ಸಿ ನಿನ್ನ ಕೈಯಾಗ? ನನಗ ನನ್ನ ಮಕ್ಕಳಿಗೆ ಅಂತ ಮಾಡ್ಸಿನ್ಲಿ ಹಡಿಬಿಟ್ಟಿ. ತೆಗಿ ಇಡೋದ್ನ, ಇಲ್ಲ ಅಂದ್ರೆ ಇಡಲಿಲ್ಲ ತಾಟ್ಟೆಗ ನೀರ್ ಹಾಕ್ತೀನಿ ನಾನು. ಅತ್ತಿಯರ ಬಾಯಿ ಭಾಳ ಕೆಟ್ಟಂಗಾಗಿತ್ರಿ, ಅದಕ್ಕ ಒಂದ ಒಂದ್ ಹಪ್ಪಳ ಸುಟ್ಕೊಂಡಿನಿ. ಒಂದ ತಿಂತೀನಿ ಬಿಡ್ರಿ, ಉಪ್ಪಿನಕಾಯಿ ಹಾಕೊಂಡು ನಾನು ಸಪ್ಪಂದು ಉಂಡುಂಡು ಬಾಯಿ ಅನ್ನೋದೆಲ್ಲ ಕೆಟ್ಟೋಗೈತಿ. ಇವತ್ತು ಭಾಳ ಆರಾಮಿಲ್ರಿ ಅತ್ತಿಯರ, ಕರೆ ಹೇಳಕತ್ತೀನಿ. ಇದು ಒಂದ್ ಉಣ್ತೀನಿ ಬಿಡ್ರಿ, ಇದು ಒಂದ್ ಸಪ್ ಉಣ್ತೀನಿ ನಾನು. ಶಕ್ತಿನ ಇಲ್ರಿ ಅತ್ತಿಯರ ದೇಹದಾಗ. ತಾಂಬಲೆ ಒಂದ್ ಚಮ್ ನೀರ್ ತಾಂಬ ಅಲ್ಲಿ ಅತ್ ನಾನು ಸುರಿ ಇಲ್ಲಿ.
ಎಂಜಲ ಮಾಡಿ ಏನ ತಿಂದಿಯೇನ? ಏಸರ್ ತುತ್ತು ತಿಂದಿಯನ್ಲೇ? ಯವ್ವ, ನೋಡಿದ್ರೆ ಗೊತ್ತಾಗಲ್ಲ ಅಂಬೆ, ಇನ್ನ ಹಚ್ಚೇ ಇಲ್ಲ ತಾಟ ಕೈನ ಕಲ್ಸ್ಕೊಂಡಿಲ್ಲ ಅನ್ನನ. ಏನ್ ತಿಂದಿರ್ತಾಳ? ಈಗ ಹಕ್ಕಿಂಗ್ ಕುಂತಾಳ ಕಾಣತ್ತ. ಯವ್ವ, ಹಪ್ಪಳ ಉಪ್ಪಿನಕಾಯಿ ಭಾಳ ಜೋರದವು, ನಾ ತಗೊಳ್ಳ ಬೇ ತಾಟ? ಅಯ್ಯ ನನ್ನ ಮಗಳ, ನಿನಗಿಲ್ಲಾರ್ದ ಉಪ್ಪಿನಕಾಯಿ, ನಿನಗಿಲ್ಲಾರ್ದ ಹಪ್ಪಳ, ಇನ್ಯಾ ಈ ಇಂಥ ಬೋಸುಡಿಯರ್ಗಿಲೆ ನಿಮಗೆ? ಯವ್ವ, ನನ್ನ ಹೆಣ್ಮಕ್ಳಿಗೆ ಅಂತನ ಮಾಡ್ಸೀನಿ ನಾನು. ಹೆಣ ಬೀಳಂಗ ಕಾದಿನ ಅವನ್ನ ಮಾಡಿ ಮಾಡಿ ಇಟ್ಟಿತ್ತಾ ಇದು ಡುಬಲಿ. ಹೆಣ ಹೆಣ ಕಾದಂಗ ಕಾದಿನ ನಾನು ಅವನ್ನ. ಬಾ ಯವ್ವ, ತಗೊಂಡೋಗ್ ನನ್ನ ಮಗಳ. ಗಂಗಳ ತಾದನ ಇತ್ತಾಗ ಹಿಂದಕ. ತಗೋರವ್ವ ವಿಮಲವ್ವ, ತಗೋ. ಹಚ್ಕೊಡಲ್ಲಿ ನಿರ್ಮಲ ಗೊತ್ತು ಚಂದಗ ಗಂಗಳ ಹಚ್ಕೊಡು. ಯವ್ವ, ನೀ ಬಾಬೆ, ನೀನು ಉಣ್ಣ. ಏನ ನೋಡ್ಕೆ ನಿಂತೆಲ್ಲ ಯಾಕೆ ಹೋಗದ? ಯಾಕ ನನಗ ಹಚ್ಕೊಡ್ತೆ ಇಲ್ಲ ತಾಟ? ಏನ್ ನಾವ ಹಚ್ಕೋಬೇಕನ? ಅಷ್ಟು ಸೌಕರ್ತೆ ಅದೇನ? ಜಡ್ಡು ಏನು ಸತ್ತ ಬಿಟ್ಟಿ ಏನ? ಹೇಳ್ ಕಳ್ಸು ನಿಂತವ್ರ ಮನೆಯವ್ರಿಗೆ. ಆ ಹೆಣ ತಗೊಂಡೋಗಂತ ಹೇಳುನು ಏನಲ್ಲೇ? ಬಾಯ್ ಬಿಡ, ಹಚ್ಕೊಡು. ಹ್ಞೂ ರೀ ಅತ್ತಿಯರ, ಹಚ್ಕೊಡ್ತೇನ್ರಿ. ಅತ್ತಿಯರ, ಹಾಲರ ಹಾಕೊಂಡು ಉಣ್ಲ್ರಿ, ಅನ್ನ ಹಾಲರ ಉಣ್ಲೇನ್ರಿ ಅತ್ತಿಯರ. ಯಾಕ ಹೊಸ ದಿವ್ಸಿ ಅಲ್ಲ ಕಾನೂನು ಮನ್ಯಾಗ? ಮತ್ತೇನ ಅವನೇನ್ ರೊಟ್ಟಿ ಮಾಡಿ ಅಲ್ಲ, ಕಟಕ್ ರೊಟ್ಟಿನ? ಕಟಕ್ ರೊಟ್ಟಿ ಯಾರು ತಿಂತಾರವನ್ನ ಹೇಳಿ ನೋಡ. ಎಣ್ಣಿನ ಹೊಕ್ಕ ತಕಣದಲ್ಲ, ಕಟ್ಟಗ್ ರೊಟ್ಟಿ ಬೆಳ್ಳುಳ್ಳಿ ಚಟ್ನಿ ಸುಮ್ಮನ ತಿಂದು ಎದ್ದೇಳ್ಬೇಕು. ನಿನ್ನೇನ್ ಹೇಳ ಮತ್ ನಾನು ಇಲ್ಲ ಅಂದ್ರೆ ನಂಗೆ ಗೊತ್ತಾಗ್ಬೇಕಲ್ಲ ಅನ್ನ ಹಾಕೊಂಡಿದ್ದ. ಮತ್ ಏನು ಮಾಡ್ತೀನೇನ ನಾನು?